ಒಬ್ಬ ಮನುಷ್ಯ, ಇನ್ನೊಂದು ಕತೆ ಹೇಳ್ತೀನಿ ಆಸೆಗೆ ಸಂಬಂಧಪಟ್ಟಂಗೆ. ಒಬ್ಬ ಮನುಷ್ಯ, ಇದು ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು ಈ ಕಥೆಯನ್ನು, ಬಹುಶಃ ಭಾಳೆಲ್ಲ ಕೇಳಿರ್ತೀರಿ. ಹೊಲದಲ್ಲಿ ನೇಗಿಲು ಹೊಡಿತಿದ್ನಂತ, ನೇಗಿಲು ಹೊಡೆಯೋ ಟೈಮ್ನೊಳಗೆ ಸುಮ್ಮನೆ ಒಂದು ಸಣ್ಣ ಗುಡಿಸಲ್ದಾಗಿದ್ದ, ಒಂದು ಸಣ್ಣ ಮನೆ ಇತ್ತು, ಒಂದು ಎರಡು ರೂಮಿಂದ ಒಂದು ಮನೆ ಇತ್ತು. ಗಂಡ ಹೆಂಡತಿ ಬದುಕು ಮಾಡ್ತಾಯಿದ್ರು, ಮಗ ಎಲ್ಲೋ ಇದ್ದ, ಮಕ್ಕಳೆಲ್ಲ ಇದ್ರು, ಗಂಡ ಹೆಂಡತಿ ಎರಡೂ ಬದುಕು ಮಾಡ್ತಾಯಿದ್ರು. ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗಿದ್ದು. ನೇಗಿಲು ಹೊಡೆಯೋ ಟೈಮಿನೊಳಗೆ ಒಂದು ಗಡಿಗೆ ಸಿಕ್ತಂತ. ಗಡಿಗೆ ಗಡಿಗೆ ಸಿಕ್ತು, ತಗೊಂಡ. ರಾತ್ರಿ ಮನೆಗೆ ಬಂದ, ನೋಡು ಇವತ್ತು ನೇಗಿಲು ಹೊಡೆಯೋ ಟೈಮಿನೊಳಗೆ ನನ್ನ ಹೊಲದಾಗ ನೇಗಿಲಿಗೆ ಹತ್ತ ಅಂತ ತಿಳ್ಕೊಂಡು ನೋಡಿದ್ರ, ಆ ಗಡಿಗೆಯ ಮುಚ್ಚಳವನ್ನು ತೆಗೆದು ನೋಡಿದ್ರ ಹತ್ತತ್ತು ತೊಲಿ ಒಂದೊಂದು ನಾಣ್ಯ ಇದ್ದು ಅಂತ, ಅಂಥವು ತೊಂಬತ್ತೊಂಬತ್ತಿದ್ದು ಅಂತ ತಿಳಿತಲ್ಲ. ಒಂದು ನಾಣ್ಯ ಒಂದು ನಾಣ್ಯ ಹತ್ತು ತೊಲಿದಿತ್ತು, ಅಂಥವು ತೊಂಬತ್ತೊಂಬತ್ತಿದ್ದು. ರಾತ್ರಿ ಕುಂತು ಗಂಡ ಹೆಂಡತಿ ಬಾಗಲ ಹಾಕಿ ಕಂದಿಲು ಹಚ್ಕೊಂಡು ದೀಪ ಹಚ್ಕೊಂಡು ಎಣಿಸಿದ್ವು ಕುಂತು. ಒಂದು ಎರಡು ಮೂರು ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು. ಮುತ್ತೆ ಅಂದ, ಇಡವ್ ಇಟ್ಟಾನ ನೂರು ಇಡಬಾರ್ದೇನು, ಪುಕ್ಕಟೆ ಸಿಕ್ಕದ. ಹೆಂಡತಿ ಅಂದ್ಲು, ಹಂಗಾಗ್ಲಕ್ಕೆ ಸಾಧ್ಯ ಇಲ್ಲ ಅಂದ್ಲಕ್ಕಿ. ಎಣಸದ್ರಾಗೇನೋ ಪರ್ಕಾಗ್ಯದ, ಇನ್ನೊಮ್ಮೆ ಎಣಸನ. ಒಂದು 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 ತೊಂಬತ್ತೆಂಟು ತೊಂಬತ್ತು ಮತ್ತೆ ತೊಂಬತ್ತೊಂಬತ್ತು ಅದು. ನಮ್ಮ ಗಂಡಂದ ಮುತ್ತ ಮುದುಕಂದ, ಇಲ್ಲ ಇದು ನೂರೇ ಇರಬೇಕು, ಇರಂಗಿದ್ರೆ ತೊಂಬತ್ತಿಡ್ಬೇಕಪ್ಪ, ತೊಂಬತ್ತೊಂಬತ್ತು ಇಟ್ಟಾನಂದ್ರೆ ಇನ್ನೂ ಒಂದು ಇರ್ಬೇಕು ಇಲ್ಲೇ, ನಾ ಜರ ಹೊಲಕ್ಕೆ ಹೋಗಿ ನೋಡಿ ಬರಲಿ ಅಂತದು. ಇನ್ನು ಆಸೆ ಬೆಟ್ಟ ಬೆಳತನ ನಿದ್ದಿಗಟ್ಟಿ ಎಣಸಿದ್ರು ಕೂಡ ಚಿಮಣದಾಗಿನ ಎಣ್ಣೆನೇ ಮುಗಿತು ಕರ್ತಿ, ಇವ್ರು ಎಣಸದ ಮುಗಿಲಿಲ್ಲ, ತೊಂಬತ್ತೊಂಬತ್ತಂತ ಖಾಯಂ ಮಾಡ್ಕೊಂಡ್ರು. ಅವ ಗಂಡಂದ, ಬಾಜು ಮನೆಯವ್ರು ಕರೆ ಮನೆ ಎಣಸ್ಲಕ್ಕಂಥದ್ದು, ಏ ನಿನಗೆ ಹೋದ್ ಹುಚ್ಚಿ ಅಂದವ. ಯಾಕೆ ಅವ್ರಿಗೆ ಐವತ್ತು ಕೊಡ್ಬೇಕಂದೇನು? ಕಡೆಗೆ ಅಕ್ಕಿ ಅಂದ್ಲಂತ, ಒಂದು ಕೆಲಸ ಮಾಡಿ ಯಜಮಾನ, ಒಂದು ಕೆಲಸ ಮಾಡಿ, ಏನಂದ್ರೆ ಈ ತೊಂಬತ್ತೊಂಬತ್ತಕ್ಕೂ ನೂರು ಹೆಂಗೆ ಮಾಡಮು ಅದನ್ನು ವಿಚಾರ ಮಾಡು. ತೊಂಬತ್ತೊಂಬತ್ತು ನಾಣ್ಯಗಳನ್ನು ಒಂಬೈನೂರದ ತೊಂಬತ್ತು ತೊಲಿ ಬಂಗಾರವನ್ನು ಒಂದು ಕಡೆ ಇಟ್ಟು, ಗಡಿಗೆಯಾಗಿಟ್ಟು, ಮನೆಗೆ ಒಂದು ಕಡೆ ಭದ್ರವಾಗಿಟ್ಟು, ಗಂಡ ಹೆಂಡತಿ ಇನ್ನೊಂದು ನಾಣ್ಯವನ್ನು ಗಳಿಸ್ಲಿಕ್ಕೆ ಶುರು ಮಾಡಿದ್ರಂತೆ. ದುಡ್ದು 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 ಎಲ್ಲಿ ತನರನ್, ಇಲ್ಲಿಂದ ಹಿಡಿದು ಎಡ್ರಮಿ ತನರನ್ರಿ. ಹಾಂ, ದುಡ್ದು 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 ಹಗಲ ರಾತ್ರಿ ನಿದ್ದಿಗೆಟ್ಟು ಊಟ ಬಿಟ್ಟು ಬಿಸಿಲಾಗ ಮಳೆಯಾಗ ಗಾಳ್ಯಾಗ ಚಳಾಗ ಹತ್ತು ತೊಲಿ ಬಂಗಾರ ಅಂದ್ರೆ ಇವತ್ತಿನ ಕಾಲದಾಗ ಒಂದು ಹತ್ತು ಲಕ್ಷ ರೂಪಾಯಿ. ಹಾಂ, ಎಷ್ಟು ದುಡಿದ್ರೂ ಕೂಡ ಒಂದು ನಾಣ್ಯದ ಬೆಲೆಯಾಗಲಿಲ್ಲ. ನಾಣ್ಯವನ್ನು ಸಂಪಾದನೆ ಮಾಡುವ ಭರದಲ್ಲಿ ಊಟ ಬಿಟ್ಟರು, ನಿದ್ದೆ ಬಿಟ್ಟರು, ಹಸಿವು ನಿದ್ದೆ ನೀರಡಿಕೆಗಳನ್ನು ಬಿಟ್ಟರು. ಗಂಡ ದೇವ್ರ ಪೂಜೆ ಮಾಡ್ಲಕತ್ತಿದ್ದಂತ ಆಕೆಂದಂತ, ದೇವ್ರ ಪೂಜೆ ಮಾಡೋದು ಅರ್ಧ ತಾಸಿನೊಳಗೆ ಮತ್ತೊಂದು ಎಷ್ಟರ ಗಳಿಸ್ತಿದ್ ಬಿಡು, ಯಾವ್ದ್ರ ಪೂಜೆ ಮಾಡ್ತೀಂತ. ತೊಂಬತ್ತೊಂಬತ್ತು ನಾಣ್ಯಗಳು ಅಲ್ಲೇ ಮನೆಗೆ ಬಿದ್ದವು.
ತೊಂಬತ್ತೊಂಬತ್ತು ನಾಣ್ಯಗಳಂದ್ರೆ ಒಂಬೈನೂರ ತೊಂಬತ್ತು ತೊಲಿ ನಾಣ್ಯ ಕೊಟ್ಟರು ಕೂಡ ತೃಪ್ತಿ ಇಲ್ಲ, ಆಸೆ ಈ ಜೀವಕ್ಕೆ. ಆ ಒಂದು ನಾಣ್ಯವನ್ನು ಗಳಿಸೋದ್ರ ಸಲುವಾಗಿ ಹಗಲ ರಾತ್ರಿ ಹಗಲ ರಾತ್ರಿ ದುಡಿದು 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 ಆರೋಗ್ಯ ಕೆಟ್ಟು ಆ ತೊಂಬತ್ತೊಂಬತ್ತು ನಾಣ್ಯಗಳನ್ನು ಅಲ್ಲೇ ಬಿಟ್ಟು ಸತ್ತು ಹೋದ್ರು ಅಂತ ಹೇಳ್ತಾ ಜೀವ. ಅವ್ರ ಆಯುಷ್ಯನೇ ಮುಗಿದೋಯ್ತು. ಅದಕ್ಕೆ ಭಗವಂತ ಯಾರಿಗೆ ಏನನ್ನು ಕೊಟ್ಟ, ಇನ್ನೊಬ್ಬರಿಗೆ ಏನು ಕೊಟ್ಟನಂತ ಒಟ್ಟ ನೋಡ್ಲಕ್ಕೆ ಹೋಗ್ಬೇಡ್ರಿ. ದೇವಿ ಪುರಾಣದ ಸಂದೇಶ ಅದ ಇವತ್ತು, ದೇವಿಯ ಆಶೀರ್ವಾದ ಅದ ನಿಮ್ಗೆ. ಏನು ಕೊಟ್ಟಾನಂತ ತಿಳ್ಕೊಂಡು ನೋಡ್ಲಿಕ್ಕೆ ಹೋಗ್ಬೇಡ್ರಿ. ನಾ ಎಮ್ ಎಲ್ ಎ ಆಗಿಲ್ಲ ಅಂತಂದ್ರೆ ಏನು ಎಮ್ ಎಲ್ ಎ ಇಡೀ ನೂರ ನಲ್ವತ್ತು ಕೋಟಿ ಎಮ್ ಎಲ್ ಎ ಇರ್ತಾರೆ ಜಗತ್ತಿನಾಗ, ಇಲ್ಲ. ಯಾರು ಡಿ ಸಿ ಆಗ್ತಾರ, ಯಾರು ಎ ಸಿ ಆಗ್ತಾರೆ, ಯಾರು ಹೈಸ್ಕೂಲ್ ಟೀಚರ್ ಆಗ್ತಾರೆ, ಒಬ್ಬ ಕಾಲೇಜ್ ಲೆಕ್ಚರ್ ಒಬ್ಬ ಯೂನಿವರ್ಸಿಟಿಯಾಗ ಇರ್ತಾರೆ, ಒಬ್ಬ ಎಮ್ ಎಲ್ ಎ ಆಗ್ತಾರೆ, ಒಬ್ಬ ಮಂತ್ರಿ ಆಗ್ತಾರೆ. ಈ ಆಸೆಗಳಿಗೆ ಮಿತಿನೇ ಇಲ್ಲ. ಒಂದು ನಾಣ್ಯದ ಆಸೆಗಾಗಿ ತೊಂಬತ್ತೊಂಬತ್ತು ನಾಣ್ಯಗಳನ್ನು ಕಳ್ಕೊಂಡು ಜೀವ ಕೊಟ್ಟರಲ್ಲ, ಇದು ಅವ್ರ ಕಥೆಯಲ್ಲ, ಇದು ನಮ್ಮ ನಿಮ್ಮ ಕಥೆ ಅದ ಈ ಜಗತ್ತಿನಲ್ಲಿ. ಹಾಂ, ಐದೇ ಎಕರೆ ಹೊಲ ಅದ, ಹ್ಞೂ ಐದು ಎಕರೆ ಹೊಲ ಅದ, ಅವನಿಗೆ ಎಂಟು ಎಕರೆ ಹೊಲ ಅದ, ನಾ ಏನಾಗ ಮೂರು ಎಕರೆ ಇಲ್ಲ ಅಂದ್ರೆ ಏನು ಮಾಡ್ಬೇಕು? ಅವ್ನು ಮೂರು ಎಕರೆ ಏನು ಕೊಡ್ತಾನ? ಇರುವ ಐದು ಎಕರೆ ಒಳಗೆ ನೀವು ಬದುಕು ಮಾಡು, ಅಥವಾ ಹಿಂಗೆ ತಿಳ್ಕೊ, ನನಗೆ ಭಗವಂತ ಐದು ಎಕರೆ ಹೊಲ ಕೊಟ್ಟನ, ಇನ್ನೊಬ್ಬನಿಗೆ ಮಣ್ಣು ಮಾಡ್ಲಕ್ಕೆ ಒಂದು ಜಾಗ ಕೊಟ್ಟಿಲ್ಲ, ನನ್ನ ಹೊಲದಾಗರ ನನ್ನ ಮಣ್ಣು ಮಾಡ್ತಾರ, ನನಗಿಷ್ಟರ ಕೊಟ್ಟಾನ, ನಿನಗಿಂತ ಕಡಿಮೆ ಇದ್ದವನು ನೋಡಿ ಜೀವನ ಮಾಡು. ಅದಕ್ಕೆ ಅಂಥ ಆಸೆಯನ್ನು ಮಾಡಿದರು. ಅದಕ್ಕೆ ಹೇಳ್ತಾರೆ, ಹತ್ತು ಸಾವಿರ ಹೊನ್ನು ತಿಪ್ಪೆಯಲ್ಲಿ ಹೂಳಿಟ್ಟು, ಹತ್ತು ಸಾವಿರ ಹೊನ್ನು ತಿಪ್ಪೆಯಲ್ಲಿ ಹೂಳಿಟ್ಟು, ಉಪ್ಪಿಲ್ಲದ ಅನ್ನ ಉಂಡೆಲ್ಲೋ ಪ್ರಾಣಿ. ಹತ್ತು ಸಾವಿರ ಬಂಗಾರದ ನಾಣ್ಯನ ತಿಪ್ಪ್ಯಾಗ ಒಳಗೆ ಮುಚ್ಚಿಟ್ಟು ಉಪ್ಪಿರ್ಲಾರ್ದ ಅನ್ನ ಉಣ್ಣಂತ. ಯಾಕಂತಂದ್ರೆ ಉಪ್ಪಿಗೆ ಹಾಕಿ ಉಪ್ಪು ಹಾಕಿದ್ರೆ ರೊಕ್ಕ ಖರ್ಚಾಗ್ತದೆ, ಉಪ್ಪಿನ ರೊಕ್ಕ ಉಳಿಸ್ತಿದ್ದಂತ ಮನ್ಯಾಗಮ್ಮ. ಅಕ್ಕಿ ಹಾಕ್ತಿದ್ದ, ಉಪ್ಪು ಉಳಿಸ್ತಿದ್ದ ಮನ್ಯಾಗ ಅಂತಿದ್ದಂತ, ಇವತ್ತು ಉಪ್ಪಿನ ರೊಕ್ಕ ಉಳಿತು. ಉಪ್ಪಿನ ರೊಕ್ಕ ಉಳಿಸಿ, ಕರಿಬೇವಿನ ರೊಕ್ಕ ಉಳಿಸಿ, ಕೊತ್ತಂಬರಿ ರೊಕ್ಕ ಉಳಿಸಿ ಜೀವನದಾಗ ಏನಾರ ಗಳಿಸ್ಲಿಕ್ಕೆ ಆಗ್ತದೆ ಮನುಷ್ಯನಿಗೆ? ಸಾಧ್ಯವಾದ. ಅದಕ್ಕೆ ಉಣಬೇಕು, ತಿನ್ನಬೇಕು, ಬದುಕು ಮಾಡಬೇಕು, ಉಡಬೇಕು, ದಾನ ಧರ್ಮಗಳನ್ನು ಮಾಡಿ ಇಂಥ ಪುಣ್ಯ ಕಾರ್ಯಗಳಿಗೆ ಕೊಟ್ಟು ಉಳಿದದ್ದು ನಂದು ಅನ್ಬೇಕೆ ಹೊರತಾಗಿ ಎಲ್ಲದಕ್ಕೂ ನಮ್ದಲ್ಲ. ಅದಕ್ಕೆ ರಸಿಲೋಮ ಸಾಯ್ಬೇಕಾದ್ರೆ ಆಸೆಗಳನ್ನು ಮೀರಬೇಕು. ಎಷ್ಟು ಭಗವಂತ ಕೊಟ್ಟ ನಮಗ. ಭಾಳ ಮಂದಿ ಅಂತಾರೆ ಈ ಮಾತನ್ನು, ಏನಂತ, ಏನು ಕೊಟ್ಟಂದೇವ್ರು ನಮಗೆ. ಇನ್ನೊಂದು ಮಾತಂತಾರ, ದಯವಿಟ್ಟು ಇನ್ನೇ ಅದನ್ನು ಅಪ್ಪಿತಪ್ಪಿ ಮಾತು ಬಳಸಬೇಡ್ರಿ. ಏನು ಕೊಟ್ಟನ್ ದೇವ್ರು ನಮಗೆ ಮಣ್ಣು ಅಂತಾರ. ಹಾಂ, ಈ ಪ್ರಪಂಚದೊಳಗೆ ನೀವೇನು ಕಣ್ಣಿಗೆ ಕಾಣಿಸ್ತದಲ್ಲ ಅದೆಲ್ಲ ಮಣ್ಣಿನಿಂದೇ ಬಂದದಂತಕ್ಕಂಥ ಮಾತು ಗೊತ್ತಿಲ್ಲ. ಈ ಕುಂಬಳಕಾಯಿ ಮಣ್ಣಿನೊಳಗೆ ಬಂತು, ಹೌದಾ? ಇಲ್ಲಿರುವ ಹಣ್ಣು ಮಣ್ಣಿನಿಂದ ಬಂದದ್ದದ, ಈ ಶರೀರ ಮಣ್ಣಿನಿಂದ ಬಂದದ್ದದ. ಮಣ್ಣಿಂದ ಕಾಯ, ಮಣ್ಣಿಂದ ಕಾಯ, ಮಣ್ಣಿಂದ ಕಾಯ. ಊಟ ಮಾಡುವ ಅನ್ನ, ಜೋಳ, ಅಕ್ಕಿ, ಗೋಧಿ ಮಣ್ಣಿನಿಂದ ಬಂತು, ಕಬ್ಬು ಮಣ್ಣಿನಿಂದ ಬಂತು, ಸಕ್ಕರೆ ಮಣ್ಣಿನಿಂದ ಬಂತು, ಬೆಲ್ಲ ಮಣ್ಣಿನಿಂದ ಬಂತು. ಎಲ್ಲವೂ ತಿಂದು ಕಡೆಗೆ ಒಂದು ದಿವಸ ಇದು ಮಣ್ಣಿಗೆ ಹೋಗ್ತದೆ ಈ ಶರೀರ.
ದೇವರು ಏನು ಕೊಟ್ಟಾನ ಅಂತ ನಿಮ್ಗೆ ಗೊತ್ತಾಗಬೇಕಾಯ್ತಂದ್ರೆ ಸುಮ್ಮನೆ ವಿಚಾರ ಮಾಡ್ರಿ. ಗಾಳಿ ಇರ್ಲಾರ್ದ ರೂಮಿನ್ಯಾಗ ಒಂದು ಐದು ನಿಮಿಷ ಹಾಕ್ಬೇಕು ನಮಗೊಳಗೆ, ಒಟ್ಟು ಗಾಳಿ ಇರಬಾರ್ದಲ್ಲಿ. ಐದು ನಿಮಿಷ ಹಾಕಿ ಬಾಗಿಲ ಹಾಕಿದ್ರೆ ನಾವು ಹೊರಗೆ ಬರಂಗಿಲ್ಲ, ನಮ್ಮ ನಮ್ಮ ಹೆಣ ಹೊರಗೆ ಬರ್ತದೆ. ಅಂದ್ರೆ ಭಗವಂತ ನಮಗೆ ಗಾಳಿಯನ್ನು ಫ್ರೀಯಾಗಿ ಕೊಟ್ಟ, ಭೂಮಿಯನ್ನು ಫ್ರೀಯಾಗಿ ಕೊಟ್ಟ. ಒಂದು ಮನ್ಯಾಗ ಬಾಡಿಗೆ ಇರ್ಲಾಕ ನಮ್ಗೆ ರೊಕ್ಕ ಅದ, ಎರಡು ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ, ದೀಡ್ ಲಕ್ಷ, ಎರಡು ಲಕ್ಷ ಒಂದು ಬಾಡಿಗೆ ಮನೆಗೆ ರೊಕ್ಕ ಅದ. ಆದ್ರೆ ಈ ಭೂಮಿಯ ಮೇಲೆ ವಾಸ ಮಾಡಲಿಕ್ಕೆ ದೇವರು ನಮಗೇನಾರ ಬಾಡಿಗೆ ಹಚ್ಚಿದ್ನ? ನೀರು ಕೊಟ್ಟ, ಹಣ್ಣು ಕೊಟ್ಟ, ಹೂವು ಕೊಟ್ಟ, ವಾಸನೆ ಕೊಟ್ಟ, ಎಲ್ಲವನ್ನು ಕೊಟ್ಟ, ಗಾಳಿಯನ್ನು ಕೊಟ್ಟ. ದೇವರಿಗೆ ನಾವೇನು ಕೊಟ್ಟಿವಂತ ಒಂದ್ಸಲ ಸುಮ್ಮನೆ ವಿಚಾರ ಮಾಡ್ರಿ. ನೀವು ದೇವರಿಗೇನು ಕೊಟ್ರಿ? ಅಯ್ಯ ಮೊನ್ನೆ ಕಾಯಿ ಹೊಡೆದಿವಿ, ಯಾರ್ದ ಕಾಯಿ? ಸುಮ್ಮ ಪ್ರಶ್ನೆ ಮಾಡ್ಕೋರಿ, ಕಾಯಿ ಎಲ್ಲಿತ್ತು? ಗಿಡದಾಗಿತ್ತು. ವಿಚಾರ ಮಾಡ್ರಿ, ಐವತ್ತು ಫೀಟ್ ಎತ್ತರದ ತೆಂಗಿನಕಾಯಿ ಒಳಗೆ ಭೂಮಿ ಒಳಗಿನ ಸಿಹಿ ನೀರು ಹೋಯ್ತಲ್ಲ, ಭಗವಂತ ಹೆಂಗೆ ಕಳಿಸಿದ, ದೇವ್ರು ಹೆಂಗೆ ಕಳಿಸಿದ? ಹಾಂ, ಅಂಥ ಸಿಹಿ ನೀರು ಹೋಗಿ ಅಂಥ ಒಂದು ಸಣ್ಣ ಕಡ್ಡಿಗೆ ಹತ್ಕೊಂಡು ನಿಂತಿರ್ತದೆ. ನೀ ಅದನ್ನು ಇಳಿಸಿ ತಂದು ಯಾರೋ ಮಾರಿದ ಕಾಯಿ ತಂದು ದೇವ್ರಿಗೆ ಕಟ್ಟಿ ಹೊರತಾಗಿ ಅದು ನಿಂದಲ್ಲ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ದೇವರಿಗೆ ನಾ ಕೊಟ್ಟೆ ಅಂತ ಅನ್ಬೇಡ್ರಿ. ಯಾವುದೂ ನೀವು ಕೊಡಂಗ್ಲಿಕ್ಕೆ ಸಾಧ್ಯ ಇಲ್ಲ. ಆಸೆ ಅನ್ನಕ್ಕಂಥ ರೀತಿಯೊಳಗ ಹತ್ತು ಸಾವಿರ ಹೊನ್ನು ತಿಪ್ಪೆಯಲ್ಲಿ ಹೂಳಿಟ್ಟು ಉಪ್ಪಿಲ್ಲದ ಅನ್ನ ಉಂಡೆಲ್ಲೋ ಪ್ರಾಣಿ, ಉಪ್ಪಿಲ್ಲದ ಅನ್ನ ಉಂಡೆಲ್ಲೋ ಪ್ರಾಣಿ. ಜಿಪುಡತನ ಮಾಡಿ ಜಿಪುಣತನ ಮಾಡಿ ಜಿಬ್ಬತನ ಮಾಡಿ ಕಂಜೂಸ್ ಮಾಡಿ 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 ಗಳಿಸಿ ಗಳಿಸಿ ಇಟ್ಟು ಕಡೆಗೆ ಒಂದು ದಿವಸ ಯಾರಿಗಾರ ಬಿಟ್ಟು ಹೋಗ್ತದೆ. ಯಾರಿಗಾರ ಬಿಟ್ಟಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಬಿಟ್ಟು ಹೋದ್ರೆ ಚಲೋ. ಎಲ್ಲರ ಇಟ್ಟು ಸಾಯ್ತದ, ಅದು ಯಾರಿಗೋ ಸಿಗ್ತದ ಆ ಜಾಗ, ಅವ ಯಾರಿಗಾರ ಮರದ ಇನ್ಯಾರಿಗೋ ಸಿಗ್ತದ. ಆ ಮಾತನ್ನು ಹೇಳ್ತಾರೆ. ಭಾಳ ಮಂದಿ ಎಷ್ಟು ಆಸೆ ಇರ್ತದಂತಂದ್ರೆ ಮುಸುರಿ ಕೈಲಿಂದ ಕಾಗಿ ಓಡಿಸಿಗೆ ಪೋ ಅನ್ನಂತ ಬಾವು. ಊಟ ಮಾಡ್ಲಕ್ಕಂತ ಕೈಗೊಂದು ಎಂಟತ್ತು ಅನ್ನದ ಗಳತಿದ್ವು ಅಂತ ಉಣಕತ್ತಿದಂತ ಇವ ಕಾಗಿ ಬಂದಿತ್ತಂತ ಹೊರಗೆ ಉಶ್ ಅಂತಂದಂತ ಅವರಪ್ಪ, ಹೇ ನಿಂದ್ರ ನಿಂದ್ರ ಯಾಕ ಕೈಗೆ ಹತ್ತಿದ ಅನ್ನದಗಳು ಕೆಳಗೆ ಬೀಳ್ತಾವಲೇ ಅವು ಚೀಪನ್ನಂತವು. ಜೀವ ಒಂದು ಸಣ್ಣ ಸಣ್ಣ ಒಂದಿಷ್ಟು ಅನ್ನಕ್ಕೆ ಒಂದಿಷ್ಟು ನೀರಿಗೆ ಜಿಪುಣತನವನ್ನು ಮಾಡಿ ಉಳಿಸ್ತಾದ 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 ಕಡೆಗೆ ಒಂದು ದಿವಸ ಆಸೆ ಮಾಡಿ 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 ಈ ಪ್ರಪಂಚವನ್ನು ಆಸೆಯೊಳಗೆ ಮುಳುಗಿ ಹೋಗ್ತದಲ್ಲ. ಅಂಥ ಆಸೆ ಮಾಡೋದಕ್ಕಿಂತ ಹೊನ್ನಿನ ಮೇಲೆ ಆಸೆ, ಮಣ್ಣಿನ ಮೇಲೆ ಆಸೆ, ಬಂಗಾರದ ಮೇಲೆ ಆಸೆ, ಇವೆಲ್ಲ ಮಾಡೋದಕ್ಕಿಂತ ನನ್ನ ಜೀವವನ್ನು ಭಗವಂತನ ಪಾದದ ಮೇಲೆ ಆಸೆ ಮಾಡ್ತೀನಿ ಅಂತಕ್ಕಂಥ ಮಾತೇನ್ರ ನಿಮಗೆ ನಮಗೆ ಬಂದರೆ ಭಾಳ ಸುಂದರ.